ನಮಸ್ಕಾರ, ನನ್ನ ಹೆಸರು ಹೇಮಚಂದ್ರ ಅಂತ, ಗ್ರಾಮ ಪಂಚಾಯತಿ ಸದಸ್ಯ. ಇವತ್ತು ವಿವಿಧ ಊರುಗಳಿಗೆ ರಸ್ತೆ ಸಂಪರ್ಕ ಕಾಮಗಾರಿ ಚಾಲನೆ ಮಾಡಿದ್ದಾರೆ ನಮ್ಮ ಶಾಸಕರು. ಹಾಗೆ ನಮ್ಮ ಶಾಸಕರು ಅಭಿವೃದ್ಧಿ ಅಧಿಕಾರರು ಅಂತ ಹೇಳಕ್ಕೆ ನಮಗೆಲ್ಲ ಹೆಮ್ಮೆ ಆಗುತ್ತೆ. ಎರಡು ಅಂಗನವಾಡಿ, ಸ್ಕೂಲು, ಹಾಗೆ ಒಂದು ಕಸ ವಿಲೇವಾರಿ ಘಟಕ. ಹೆಚ್ಚಿನ ಅನುದಾನದಲ್ಲಿ ನಮ್ಮ ಶಾಸಕರು ಅನುದಾನ ಸರ್ಕಾರದಿಂದ ಇಲ್ಲದೆ ಹೋದ್ರೂ ಅನುದಾನಗಳು ವಿವಿಧ ಇಲಾಖೆಗಳಿಂದ ತಂದು ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಇನ್ಸ್ಪಿರೇಷನ್ ಅಲ್ಲಿ ನಾವು ಈಗ ಇದ್ದೀವಿ. ಹೆಚ್ಚೆಚ್ಚು ಇನ್ನೂ ಕೆಲಸ ಮಾಡೋಕ್ಕೆ ಭಗವಂತ ಅವ್ರಿಗೆ ಯಶಸ್ಸು ಕೊಡ್ಲಿ, ಆಶೀರ್ವಾದ ಆಶೀರ್ವಾದ ಕೊಡ್ಲಿ ಅಂತ ಕೇಳ್ಕೊಂತೀನಿ.
ಹೇಳಿ.
ಅಭಿವೃದ್ಧಿ ಅಧಿಕಾರಿ ಅಂತಾನೆ ಅವ್ರ ಹೆಸರು ಕೆಂಪೇಗೌಡ. ಅಭಿವೃದ್ಧಿ ಅಧಿಕಾರ ಇವತ್ತು ಯುವಕರ ಕಣ್ಮಣಿ. ಏನೇ ಒಂದು ಶಾಸಕರಿಗೆ ಅನುದಾನ ಇಲ್ಲದೆ ಹೋದ್ರು ಎಲ್ಲಾದ್ರೂ ಒಂದೊಂದು ಕೆಲಸಗಳಿಗೆ ಬಡವರಿಗೆ ಅಥವಾ ಜನಗಳಿಗೆ ಏನು ಸಹ ಮಾಡ್ಬೇಕು ಅಲ್ಲಿ ಕೆಲಸಗಳನ್ನ ಸಹಾಯ ಮಾಡ್ತಾ ಇದ್ದಾರೆ. ಹೆಚ್ಚಿನ ಕಾಮಗಾರಿಗಳನ್ನ ಕೆಲಸ ಮಾಡ್ತಾನೆ ಇದ್ದಾರೆ. ಕೆಲವು ಊರುಗಳಿಗೆ ರಸ್ತೆನೇ ಇರ್ಲಿಲ್ಲ, ಆದ್ರೂ ನಾವು ಸ್ವಂತ ಅನುದಾನದಲ್ಲಿ ಬಸ್ ಸ್ಟ್ಯಾಂಡ್ ಆಗ್ಲಿ, ರಸ್ತೆ ಆಗ್ಲಿ, ಹೆಚ್ಚು ಕಮ್ಮಿ ಸ್ವಲ್ಪದಲ್ಲಾದ್ರೂ ಕೆಲಸ ಮಾಡ್ತಾ ಇದ್ದಾರೆ. ಈ ತರ ಶಾಸಕರು ಪಡೆಯಕ್ಕೆ ಅದು ತುಂಬಾ ಸಂತೋಷ ಆಗ್ತದೆ.